ಹಸುಗಳ ಜ್ವರ ನಿವಾರಣೆಗೆ ಮನೆಮದ್ದು. ಬೇಕಾಗುವ ಪದಾರ್ಥಗಳು: ಒಂದು ದಿನದ ಔಷಧಿಗಾಗಿ ಬೇಕಾದ ಪ್ರಮಾಣ: ಬೆಳ್ಳುಳ್ಳಿ ಎರಡು ಎಸಳು, ಸಾಂಬಾರ ಬೀಜ ಹತ್ತು ಗ್ರಾಂ, ಜೀರಿಗೆ ಹತ್ತು ಗ್ರಾಂ, ತುಳಸಿ ಒಂದು ಹಿಡಿ, ಪಲಾವ್ ಎಲೆ ಅಥವಾ ದಾಲ್ಚಿನ್ನಿ ಎಲೆ ಹತ್ತು ಗ್ರಾಂ, ಕಾಳು ಮೆಣಸು ಹತ್ತು ಗ್ರಾಂ, ವೀಳ್ಯದೆಲೆ ಐದು, ಸಾಂಬಾರ್ ಈರುಳ್ಳಿ ಎರಡು, ಅರಿಶಿನ ಪುಡಿ ಹತ್ತು ಗ್ರಾಂ, ಕಿರಾತ ಕಡ್ಡಿ ಅಥವಾ ನೆಲಬೇವು ಇಪ್ಪತ್ತು ಗ್ರಾಂ, ಕಾಮತುಳಸಿ ಅಥವಾ ಕಾಮಕಸ್ತೂರಿ ಒಂದು ಹಿಡಿ, ಬೇವಿನ ಎಲೆ ಒಂದು ಹಿಡಿ, ಬೆಲ್ಲ ನೂರು ಗ್ರಾಂ. ತಯಾರಿಸುವ ವಿಧಾನ: ಜೀರಿಗೆ, ಕರಿಮೆಣಸು ಹಾಗೂ ಕೊತ್ತಂಬರಿ ಬೀಜಗಳನ್ನು ಹದಿನೈದು ನಿಮಿಷಗಳ ಕಾಲ ನೀರಿನಲ್ಲಿ ನೆನೆಸಿಡಿ. ಎಲ್ಲ ಪದಾರ್ಥಗಳನ್ನು ಮಿಶ್ರಣ ಮಾಡಿ ರುಬ್ಬಿ ನುಣ್ಣನೆಯ ಪೇಸ್ಟಿನಂತೆ ತಯಾರಿಸಿಕೊಳ್ಳಿ. ಔಷಧಿ ನೀಡುವ ಕ್ರಮ: ಬೆಳಿಗ್ಗೆ ಹಾಗೂ ಸಂಜೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಪೇಸ್ಟನ್ನು ಹಸುವಿಗೆ ತಿನ್ನಿಸಿ ಅಥವಾ ನಾಲಿಗೆ ಮತ್ತು ಅಂಗಳಕ್ಕೆ ಸವರಿ. ಜ್ವರ ಕಡಿಮೆಯಾಗುವವರೆಗೂ ಈ ವಿಧಾನವನ್ನು ಪುನರಾವರ್ತಿಸಿ. ಗಂಭೀರ ಸಮಸ್ಯೆ ಇದ್ದಲ್ಲಿ ನಮ್ಮ ಪಶುವೈದ್ಯರನ್ನು ಸಂಪರ್ಕಿಸಲು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ನಂಬರ್ ಹಾಕಿ.